ಆಸ್ಪತ್ರೆಗೆ ಈಗ ಹೊಸ ಕಳೆ ಬಂದಿದೆ. ಕೆಜಿಎಫ್ನ ಆಸ್ಪತ್ರೆಯಲ್ಲಿ ಕೊರೋನಾ ಟ್ರೀಟ್ಮೆಂಟ್ ಇಂದಿನಿಂದ ಶುರುವಾಗ್ತಾ ಇದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಆಸ್ಪತ್ರೆ ಮುಚ್ಚಲಾಗಿತ್ತು. ಕೊರೋನಾ ಕೇಸ್ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆಸ್ಪತ್ರೆಯನ್ನ ಮತ್ತೆ ಬಳಕೆಗೆ ಸಿದ್ಧ ಮಾಡಲಾಗಿದೆ. ಈಗಾಗಲೇ ಸ್ವಚ್ಛತಾ ಕಾರ್ಯ ಮುಗಿದಿದ್ದು, ಇವತ್ತಿನಿಂದಲೇ COVID Care Centre ಶುರುವಾಗ್ತಾ ಇದೆ. ವಿದ್ಯುತ್, ನೀರು ಸಂಪರ್ಕ, ದುರಸ್ತಿ ಕಾರ್ಯ ಪೂರ್ಣವಾಗಿದೆ. ಬೆಡ್ಗಳಿಗೆ ಹೊಸ ಹಾಸಿಗೆ ವ್ಯವಸ್ಥೆ ಮಾಡಲಾಗಿದ್ದು, ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಚಿಕಿತ್ಸೆಯನ್ನು ನೀಡಲಿಕ್ಕೆ ಸಿದ್ಧವಾಗಿದೆ.
ಸರ್, ಇವಾಗ ಕೋವಿಡ್ ಕೇರ್ ಸೆಂಟ್ರಿಗೆ complete hundred and twenty five beds prepare ಆಗಿಬಿಟ್ಟಿದೆ ಸರ್. ಕಾಟು, ಬೆಡ್ಡು, ಪಿಲ್ಲೋ ಎಲ್ಲ ಬಂದುಬಿಟ್ಟಿದೆ. ಅದೇ ಇಲ್ಲದೆ ನಮಗೆ ಇವಾಗ staff nurses around twenty five twenty five nurses ಮತ್ತು ಮೂರು ಡಾಕ್ಟರ್ಸು ಇರೋಂಗೆ. ಅದಿಲ್ಲದೆ ವಿಸಿಟಿಂಗ್ ಡಾಕ್ಟರ್ಸು ನಮ್ಮ ಸಿವಿಲ್ ಹಾಸ್ಪಿಟ್ಲಿಂದಲೇ ಬರ್ತಾರೆ. ಅದರಲ್ಲಿರೋ ಸೀನಿಯರ್ ಡಾಕ್ಟರ್ಸು ಒಂದು ದಿವಸಕ್ಕೆ ಮೂರು ಜನ ಬಂದು ವಿಸಿಟ್ ಮಾಡ್ತಾರೆ. ಮತ್ತು ಇಲ್ಲಿ ಕೆ ಎಫ್ ಅಲ್ಲಿ ಡಾಕ್ಟರ್ ಅರಿವಲಗನ್ ಅಂತ ಇದ್ದಾರೆ, ಅವರು ಅಷ್ಟೇ ವೀಡಿಯೋ ಕಾನ್ಫರೆನ್ಸ್ ಮೂಲಕ ಏನಾದರೂ ಇದ್ದರೆ ಅವರು ಗೈಡೆನ್ಸ್ ಕೊಟ್ಟು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೀಪ್ ಗ್ರೂ ಎಂಪ್ಲಾಯೀಸು ಅಷ್ಟೇ ಇಪ್ಪತ್ತೈದು ಜನ ನಾಳೆಯಿಂದ ಇಲ್ಲಿ ಕೆಲಸ ಮಾಡ್ತಾರೆ. ಅದ್ರ ಜೊತೆ ಫಾರ್ಮಸಿಸ್ಟ್ ಆಗಲಿ, ಲ್ಯಾಬ್ ಟೆಕ್ನಿಷಿಯನ್ ಅಂತ ಎಲ್ಲರೂ ಬಂದು ಇವಾಗ ರೆಡಿ ಆಗಿ.
bgml ಆಸ್ಪತ್ರೆಯಿಂದ ನಮ್ಮ ಕೋಲಾರದ ಪ್ರತಿನಿಧಿ ರಘುರಾಜ್ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಕೆ ಜಿ ಎಫ್ನಲ್ಲಿರ್ತಕ್ಕಂಥ ಐತಿಹಾಸಿಕ ಏನು B G M L ಆಸ್ಪತ್ರೆ ಏನಿದೆ, ಈ ಆಸ್ಪತ್ರೆಗೆ ಆಗಲೇ ಕಡೆ ಸಾಕಷ್ಟು ನವೀಕರಣ ಆಗಿರುವಂಥದ್ದು. ನಾವು ಈ ಆಸ್ಪತ್ರೆಯಲ್ಲಿದ್ದೇವೆ. ಈ ಆಸ್ಪತ್ರೆಯಲ್ಲಿ ಕೋವಿಡ್ ಕೇರ್ ಸೆಂಟರನ್ನು ತೆರೀಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ನನ್ನ ಬಲಭಾಗದಲ್ಲಿ ನೋಡ್ಬೋದು ನೀವು, ಈ ಕೋವಿಡ್ ಕೇರ್ ಸೆಂಟರಲ್ಲಿ ಏನು ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಈ ಒಂದು ಬೆಡ್ಗಳೇನಿದೆ ನೂರಾರು ವರ್ಷದ ನೂರು ನಲವತ್ತು ವರ್ಷದ ಬೆಡ್ಗಳಿದೇನಿದೆ, ಹೊಸದಾಗಿ ಹಾಸಿಗೆಗಳನ್ನು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಸುಮಾರು ಒಂದು ನೂರ ನಲವತ್ತು ವರ್ಷ ಇತಿಹಾಸ ಇರತಕ್ಕಂಥ ಆಸ್ಪತ್ರೆ ಇದಾಗಿರುತ್ತೆ. ಇಲ್ಲಿ ಏನಿದೆ ನೂರಿಪ್ಪತ್ತೈದು ಬೆಡ್ಗಳ ವ್ಯವಸ್ಥೆಯನ್ನ ಕೋವಿಡ್ ಕೇರ್ ಸೆಂಟರ್ಗೆ ಅಂತ ಮಾಡಿರುವಂಥದ್ದು. ಸಂಸದ ಮುನಿಸ್ವಾಮಿ ಅವರು ಏನಿದ್ದಾರೆ ಅವರು ಹೆಚ್ಚಾಗಿ ಮುತುವರ್ಜಿ ಅನ್ನ ವಹಿಸಿಕೊಂಡು ಈ ಒಂದು ಆಸ್ಪತ್ರೆ ನವೀಕರಣ ಮಾಡಿರುವಂಥದ್ದು. ಈಗಾಗಲೇ ನೋಡ್ಬೋದು ಈ ಆಸ್ಪತ್ರೆ ಹೊರನೋಟ ಸಂಪೂರ್ಣವಾಗಿ ಬದಲಾಗಿರುವಂಥದ್ದು. ಏನು ಗಿಡಗಂಟೆಗಳಿಂದ ಸಾಕಷ್ಟು ಈ ಆಸ್ಪತ್ರೆ ಹಾಳಾಗಿತ್ತು. ಮತ್ತೆ ಆಸ್ಪತ್ರೆ ಎಷ್ಟು ಹಾಳಾಗಿದ್ರು ಕೂಡ ಈ ಕಟ್ಟಡದ ಸಾಮರ್ಥ್ಯ ಏನಿದೆ ಅದು ಕುಗ್ಗಿರ್ಲಿಲ್ಲ. ಹಾಗಾಗಿನೇ ಈ ಆಸ್ಪತ್ರೆಯನ್ನ ಮತ್ತೆ ಬಳಸ್ಕೊಳ್ಳಿಕ್ಕೆ ಎಂದು ಕೇಂದ್ರ ಸರ್ಕಾರ ಕೂಡ ಅನುಮತಿಯನ್ನ ನೀಡಿರುವಂಥದ್ದು. ನಾವೀಗ ಆಸ್ಪತ್ರೆಯಲ್ಲಿದ್ದೇವೆ, ನೋಡ್ಬೋದು ನೀವು. ಬುಧವಾರದಿಂದ ಅಂದ್ರೆ ನಾಳೆಯಿಂದ ಈ ಆಸ್ಪತ್ರೆ ಸಾರ್ವಜನಿಕರ ಒಂದು ಸೌಲಭ್ಯಕ್ಕೆ ಕೂಡ ಸಿಗುತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಅಂದ್ರೆ ಇಲ್ಲಿ ಕೋವಿಡ್ ಪೇಷಂಟ್ಗಳಿಗೆ ಮಾತ್ರ ಇಲ್ಲಿ ಚಿಕಿತ್ಸೆಯನ್ನು ಕೊಡೋದು ಕೊಡುವಂಥದ್ದು. ಕೋವಿಡ್ ಕೇರ್ ಸೆಂಟರ್ ಆಗಿರೋದ್ರಿಂದ ಏನು ಸೋಂಕಿತರಿದ್ದಾರೆ ಅವರು ಇಲ್ಲಿ ಅವರು ಇಲ್ಲಿ ಅವರ ಕ್ವಾರಂಟೈನ್ ಅವಧಿಯನ್ನ ಇಲ್ಲಿ ಕಳೀಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿರುವಂಥದ್ದು. ಸುಮಾರು ಒಂದು ಮುನ್ನೂರು ಬೆಡ್ಗಳ ಒಂದು ಸಾಮರ್ಥ್ಯ ಆಸ್ಪತ್ರೆ ಇದಾಗಿರುತ್ತೆ. ಆದರೆ ಸದ್ಯಕ್ಕೆ ಈಗ ನೂರ ಇಪ್ಪತ್ತೈದು ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾತ್ರ ಮಾಡಿರುವಂಥದ್ದು. ಈಗಾಗಲೇ ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ಬೆಡ್ಗಳು ಮತ್ತು ಹಾಸಿಗೆ ಆಗಿರ್ಬೋದು, ಮತ್ತು ವೈದ್ಯರು ಮತ್ತು ಸಿಬ್ಬಂದಿ ವ್ಯವಸ್ಥೆ ಎಲ್ಲ ಕೂಡ ಮಾಡಿರುವಂಥದ್ದು.
ನೀವು ಮೇಲ್ಭಾಗದಲ್ಲಿ ಗಮನಿಸ್ಬೋದು, ಈ ಒಂದು ಫ್ಯಾನ್ ಏನಿದೆ ಅದು ಕೂಡ ಒನ್ ಫಾರ್ಟಿ ಇಯರ್ಸ್ ಫ್ಯಾನ್ ಆಗಿ ಫ್ಯಾನ್ ಆಗಿರುತ್ತೆ. ಅದು ಕೂಡ ಅದು ಯಾವುದೇ ರೀತಿ ಯಾವುದೇ ರೀತಿಯಲ್ಲಿ ಹಾಳಾಗಿರೋದಿಲ್ಲ. ಇವುಗಳು ಕೂಡ ರನ್ನಿಂಗ್ ಇದೆ ಅಂತಕ್ಕಂಥ ಮಾಹಿತಿಯನ್ನ ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಏನಂತ ಹೇಳಿದ್ರೆ ಕೆ ಜಿ ಎಫ್ ನಗರದಲ್ಲಿರ್ತಕ್ಕಂಥ ಐತಿಹಾಸಿಕ ಒಂದು B G M L ಕಟ್ಟಡ ಏನಿದೆ, ಈ ಒಂದು ಕಟ್ಟಡದಲ್ಲಿ ಕೋವಿಡ್ ಕೇರ್ ಸೆಂಟರ್ನ ತೆರೀಲಿಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಪೇಂಟಿಂಗ್ ಆಗಲಿ ಮತ್ತು ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಪೈಪ್ ಕನೆಕ್ಷನ್ ಏನಿದೆ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಆ, ಸಿದ್ಧತೆ ಪೂರ್ಣವಾಗಿದೆ ಅಂತಲೇ ಹೇಳ್ಬೋದು. Raghuraj, news eighteen Kannada, Kolar.